ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ಈಗ ಮುಖ್ಯಾಂಶಗಳು.
ಷಷ್ಠಿ ಪೂರ್ತಿ ಅಭಿನಂದನಾ ಸಮಾರಂಭ. ಸರ್ವ ಸಮಾಜದ ಹಿತಚಿಂತಕರು, ಗಂಗಾವತಿ ಕ್ಷೇತ್ರದ ಜನಪ್ರಿಯ ನಾಯಕರ ಅರವತ್ತರ ಸಮಾರಂಭ. ಈ ಸಂದರ್ಭದಲ್ಲಿ ಗವಿಮಠದ ಶ್ರೀಗಳು, ಕಲ್ಮಠದ ಶ್ರೀಗಳು, ಮುಸ್ಲಿಂ ಬಾಂಧವರ ಗುರುಗಳು, ಪರಮ ಪೂಜ್ಯ ಸ್ವಾಮೀಜಿಗಳು, ಶ್ರೀರಾಮುಲು ಮಾಜಿ ಸಚಿವರು, ಕರಡಿ ಸಂಗಣ್ಣ ಮಾಜಿ ಸಂಸದರು, ಪರಣ ಮುನವಳ್ಳಿ ಮಾಜಿ ಶಾಸಕರು, ಜಿ ವೀರಪ್ಪ ಮಾಜಿ ಶಾಸಕರು, ಕೆ ಕಾಳಪ್ಪ ವಾಣಿಜ್ಯೋದ್ಯಮಿಗಳು, ಸೋಮನಾಥ್ ಪಟ್ಟಣ್ ಶೆಟ್ಟಿ, ಜೋಗದ್ ನಾರಾಯಣಪ್ಪ ನಾಯಕ್, ವೀರಭದ್ರಪ್ಪ ನಾಯಕ್, ಹನುಮಂತಪ್ಪ ನಾಯಕ್, ದುರ್ಗಪ್ಪ ದಳಪತಿ, ಬಿಜೆಪಿ ಮುಖಂಡರುಗಳು, ಶಾಮೀದ್ ಮನಿಯಾರ್ ಮಾಜಿ ನಗರಸಭೆ ಅಧ್ಯಕ್ಷರು ಹಾಗೂ ಕನ್ನಡ ಪರ ಹಾಗೂ ದಲಿತ ಪರ ಸಂಘಟನೆ ಹೋರಾಟಗಾರರು ಹಾಗೂ ರಾಘವೇಂದ್ರ ಶ್ರೇಷ್ಠಿ ನಗರಸಭೆ ಮಾಜಿ ಅಧ್ಯಕ್ಷರು, ಮುಖಂಡರುಗಳು, ಪರಮೇಶಪ್ಪ ಈಡಿಗ ನಗರಸಭೆ ಮಾಜಿ ಸದಸ್ಯರು, ಹಿತೈಷಿಗಳು, ಹಿತಚಿಂತಕರು ಗೌಳಿ ರಮೇಶ್ ಹಾಗೂ ಮಹಿಳಾ ಮಂಡಳ ಸದಸ್ಯರು ಅನ್ನಪೂರ್ಣ ಸಿಂಗ್, ಗೀತಾ ವಿಕ್ರಮ್ ಹಾಗೂ ಯುವ ಮುಖಂಡರುಗಳು, ಯುವಕರು ಹಾಗೂ ಇನ್ನೂ ಅನೇಕರು ಭಾಗವಹಿಸಿದ್ದರು.
ತಾಲೂಕುಗಳ ಎಲ್ಲ ಪಕ್ಷದ ರಾಜಕಾರಣಿಗಳು, ಎಲ್ಲ ಜಾತಿಯ ನಾಯಕರು, ಜಾತ್ಯತೀತವಾಗಿ ಎಲ್ಲ ನಾಯಕರು ಕೂಡ ಬಂದು ಎಸ್ ಜಿ ಶ್ರೀನಾಥ್ ಅವರು ಮತ್ತು ತಾಯಿ ಅವರು ಶ್ರೀಮತಿ ಸಂಜೀವಮ್ಮರದು ಸಂಜಮ್ಮ ಅವ್ರದ್ದು ಷಷ್ಠಿಪೂರ್ತಿಯಲ್ಲಿ ಅವ್ರನ್ನ ಬಂದು ಅವ್ರಿಗೆ ತಾಯಿಯರಿಗೆ ಎಸ್ ಜಿ ಶ್ರೀನಾಥ್ ಅವ್ರಿಗೆ ಹಿರಿಯರೆಲ್ಲ ಕೂಡ ಆಶೀರ್ವಾದವನ್ನು ಕೂಡ ಮಾಡಿದಾರ. ಕಿರಿಯರ ಕಿರಿಯರೆಲ್ಲ ಕೂಡ ಶುಭಾಶಯಗಳನ್ನು ಕೂಡ ಕೋರಿದಾರ. ಈ ಕಾರ್ಯಕ್ರಮಕ್ಕೆ ಈ ಭಾಗದ ಜನಪ್ರಿಯ ಶಾಸಕರಾದಂತಹ ಜನಾರ್ದನ್ ರೆಡ್ಡಿಯವರು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಅವರು ಬೆಳಿಗ್ಗೆ ನನಗೆ ಫೋನ್ ಮೂಲಕ ತಿಳಿಸಿದ್ರು. ಅವರು ಶ್ರೀಮತಿ ಗಾಲಿ ಅರುಣ ಅವರು ಕೂಡ ರಾಮನವರೇ ಈ ಕಾರ್ಯಕ್ರಮಕ್ಕೆ ಜನಾರ್ದನ್ ರೆಡ್ಡಿ ಅವರು ಸದನ ಇರೋ ಕಾರಣ ಅವರು ಬರ್ಲಿಕ್ಕೆ ಆಗ್ತಾ ಇಲ್ಲ, ನಾನು ಕೂಡ ಹೋಗ್ಬೇಕಾಗಿತ್ತು, ಅನಿವಾರ್ಯ ಕಾರಣಗಳಿಂದ ನನಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ತಾವು ಕೂಡ ಖಂಡಿತವಾಗಿ ಖಚಿತವಾಗಿ ಹೋಗ್ಲೇಬೇಕು ಅಂತೇಳಿ ಅವರು ಮಾಹಿತಿಯನ್ನು ಕೊಟ್ಟ ನಂತರ ನಾನು ಈ ಭಾಗಕ್ಕೆ ಅನ್ನೋನ್ನ ಷಷ್ಠಿಪೂರ್ತಿ ಕಾರ್ಯಕ್ರಮದಲ್ಲಿ ಬಹಳಷ್ಟು ಸಂತೋಷದಿಂದ ನಾನು ಭಾಗವಹಿಸಿದ್ದೇನೆ. ಯಾಕಂದ್ರೆ ಇವತ್ತು ಎಸ್ ಜಿ ಶ್ರೀನಾಥ್ ಅವ್ರನ್ನ ಎಲ್ಲ ಮಠಾಧೀಶರು, ರಾಜಕಾರಣಿಗಳು, ಜಾತ್ಯತೀತವಾಗಿ ವ್ಯಕ್ತಿಗಳೆಲ್ಲ ಕೂಡ ಬಹಳಷ್ಟು ಮಂದಿ ಸಣ್ಣ ಹುಡುಗರಿಂದ ನೋಡಿದ್ದೀರಿ. ಹಿರಿಯರೆಲ್ಲರೂ ಕೂಡ ಇಲ್ಲಿ ವೇದಿಕೆ ಮೇಲೆ ಇದ್ದಂತ ಸಮಾಜದ ಮುಖಂಡರು ಅವ್ರ ಬಗ್ಗೆ ಹೇಳ್ತಿರ್ತಾರೆ. ಶ್ರೀರಾಮ್ನವರೇ, ನಾವು ಅವ್ರ ತಂದೆಯವರು ಎಸ್ ಜಿ ರಾಮನವ್ರ ಜೊತೆ ರಾಜಕಾರಣವನ್ನು ಪ್ರಾರಂಭ ಮಾಡಿದ್ದೀವಿ. ಎಸ್ ಜಿ ರಾಮನವ್ರ ಜೊತೆ ನಾವು ಲೋಕಸಭೆ ಚುನಾವಣೆಗಳು ಮಾಡಿದ್ದೀವಿ, ಅನೇಕ ಚುನಾವಣೆಗಳು ಮಾಡಿದ್ದೀವಿ. ಆ ಚುನಾವಣೆ ಸಂದರ್ಭದಲ್ಲಿ ಗೆದ್ದಿದ್ದೀವಿ, ಕೆಲವು ಸಂದರ್ಭದಲ್ಲಿ ಸೋತು ಕೂಡ ಹೋಗಿದ್ದೀವಿ ಅನ್ನಂತ ವಿಚಾರವನ್ನು ಕೂಡ ಬಹಳಷ್ಟು ಮಂದಿ ಉಲ್ಲೇಖನ ಮಾಡಿದ್ದೀವಿ. ಇವತ್ತು ಎಸ್ ಜಿ ರಾಮುಲು ಅಂದ ತಕ್ಷಣವೇ ದಕ್ಷಿಣ ಭಾರತದಲ್ಲಿ ಯಾರಿಗೆ ಗೊತ್ತಿಲ್ಲ ಹೇಳ್ರಿ. ನಾವು ಎಸ್ ಜಿ ರಾಮುಲು ಅಂದ ತಕ್ಷಣವೇ ದಕ್ಷಿಣ ಭಾರತದಲ್ಲಿ, ತಮಿಳುನಾಡಿನಲ್ಲಿ, ಕರ್ನಾಟಕದಲ್ಲಿ, ಆಂಧ್ರ ಪ್ರದೇಶದಲ್ಲಿ, ತೆಲಂಗಾಣದಲ್ಲಿ ಎಲ್ಲಿ ಹೋದ್ರು ಕೂಡ ಎಸ್ ಜಿ ರಾಮುಲು ಅನ್ನಂತ ವ್ಯಕ್ತಿ ಅವರು ಗಂಗಾವತಿಯವರಲ್ಲಿ ಅವರು ಬಹಳಷ್ಟು ಧಾರ್ಮಿಕ ಕ್ಷೇತ್ರದಲ್ಲಿ ಬಹಳಷ್ಟು ಒಳ್ಳೆ ಕೆಲಸ ಮಾಡಿದಂತ ವ್ಯಕ್ತಿ. ರಾಜಕಾರಣದಲ್ಲಿ ಕೂಡ ಯಾರಿಗೆ ಕೆಟ್ಟನ್ನು ಬಯಸಲಾರದಂತೆ ಅವರೆಲ್ಲರನ್ನು ಕೂಡ ಒಳ್ಳೆಯದನ್ನು ಮಾಡಿದಂತ ವ್ಯಕ್ತಿಯಾಗಿ ಇಡೀ ದಕ್ಷಿಣ ಭಾರತದಲ್ಲಿ ಇವತ್ತು ಹೆಸರುವಾಸಿಯನ್ನು ಕೂಡ ಪಡ್ಕೊಂಡಿದ್ದಾರೆ. ಬಹಳಷ್ಟು ಮಂದಿ ಅಂತಾರೆ ನೋಡ್ರಿ, ಏನಂದ್ರೆ ಎಂತವ್ರು ಹುಟ್ಟಿದಲ್ಲಿ ಎಂತವ್ರು ಹುಟ್ಟ್ಯಾರಪ್ಪ ಅಂತ. ಎಸ್ ಶ್ರೀ ರಾಮುಲವರು ಒಂದು ದೊಡ್ಡ ಹೆಸರನ್ನು ಪಡ್ಕೊಂಡು ಸಣ್ಣ ಎಲ್ಲ ವರ್ಗದ ಜನರನ್ನ ಆಶೀರ್ವಾದವನ್ನು ಪಡ್ಕೊಂಡು ವಿಶ್ವಾಸವನ್ನು ಪಡ್ಕೊಂಡು ಎಸ್ ಶ್ರೀ ರಾಮುಲವರು ಅಂದ ತಕ್ಷಣನೇ ಒಂದು ಜಾತಿಗೆ ಸೀಮಿತ ಇಲ್ಲ, ಒಂದು ಧರ್ಮಕ್ಕೆ ಸೀಮಿತ ಇಲ್ಲ, ಎಲ್ಲದಕ್ಕೂ ಕೂಡ ಬೇಕಾದಂತ ವ್ಯಕ್ತಿಯಾಗಿ ಅವ್ರು ರಾಜಕಾರಣದಲ್ಲಿ ಇದ್ರೆ ಕೂಡ ಶಕ್ತಿ, ರಾಜಕಾರಣ ಇಲ್ಲಿದ್ರೆ ಕೂಡ ಶಕ್ತಿ. ಎಸ್ ಶ್ರೀ ರಾಮುಲವರು ಅಂದ್ರೆ ಇವತ್ತು ರಾಜಕಾರಣಕ್ಕೆ ಒಂದು ದೊಡ್ಡ ಹೆಸರನ್ನು ಕೂಡ ಪಡ್ಕೊಂಡಿದ್ದಾರೆ. ಇದು ಒಳ್ಳೆತನ ಅಂತ. ಅದೇ ರೀತಿಯಲ್ಲಿ ಕೂಡ ಶ್ರೀನಾಥ್ ಅವರು ಬಹಳಷ್ಟು ಮಂದಿ, ನಾನು ಕೂಡ ವಾಲ್ಮೀಕಿ ಸಮುದಾಯದವರು, ಈ ತರ ಬ್ಯಾಕ್ವರ್ಡ್ಸ್ ಫಾರ್ವರ್ಡ್ಸ್ ಎಲ್ಲ ಕೂಡ ಶ್ರೀನಾಥ್ ಅವ್ರ ಬಗ್ಗೆ ಇವತ್ತು ಆ ಮನುಷ್ಯನಲ್ಲಿ ಕಲ್ಮಶ ಇಲ್ಲ, ಹುಡುಗರಿದ್ದಂತೆ ಯಾವಾಗ ಮಾತಾಡ್ರಿ ಸಣ್ಣ ಹುಡುಗರು ಹೆಂಗ್ ಮಾತಾಡ್ತಾರೋ ಎಸ್ ಶ್ರೀನಾಥ್ ಅವ್ರು ಹಂಗೆ ಮಾತಾಡೋದು ನೋಡ್ರಿ. ಯಾವತ್ತನ ನೋಡ್ರಿ, ಯಾವತ್ತನ ಅವರು ಮುಖದಲ್ಲಿ ನೋಡಕ ಉಗ್ರವಾಗಿ ಕಾಣ್ತಾರೆ. ಕಣ್ಣು ದೊಡ್ಡದಿರ್ತಾವ, ಮೀಸೆ ದೊಡ್ಡದಿರ್ತಾವ, ಬಾಯಿ ದೊಡ್ಡದಿರ್ತದೆ, ಮನಸ್ಸು ಸಣ್ಣ ಹುಡುಗರಿದ್ದಂಗೆ ಇರ್ತದೆ. ನೋಡಕ್ ನೋಡ್ರಿ, ಈ ಬಯಲಾಟದಲ್ಲಿ ಯಾವ ರೀತಿಯಲ್ಲಿ ಆ ನಮ್ಮ ಆ ಏನು ಆ ಏನಂತಾರೆ ಇದು ನಮ್ಮ ರಾಮಾಯಣದಲ್ಲಿ ರಾವಣಾಸುರ ವೇಷ ಹಾಕಿದ್ರೆ ಈ ರಾವಣಾಸುರ ವೇಷ ಹಾಕಿದಂತ ಅವ್ರ ರೂಪ ಹೆಂಗಿರ್ತದಲ್ಲ, ಶ್ರೀನಾಥ ರೂಪ ಕೂಡ ಹಂಗೆ ಇರ್ತದೆ. ಈ ಬಯಲಾಟದಲ್ಲಿ ರಾವಣಾಸುರ ವೇಷವನ್ನು ನೋಡಿದೀರಾ? ಈ ರಾವಣಾಸುರ ವೇಷದಲ್ಲಿ ರಾವಣಾಸುರ ಹೆಂಗಿರ್ತಾನ? ಹತ್ತು ತಲೆಗಳಿರ್ತಾವ, ಒಂದು ದೊಡ್ಡ ಕಣ್ಣಿರ್ತಾವ, ದೊಡ್ಡ ಮೀಸಿರ್ತಾವ. ಹಂಗ ನೋಡಿದ್ರೆ ಭಯ ಬೀಳ್ಬೇಕು. ಹತ್ರ ಹೋದ ತಕ್ಷಣ ನಾವೆಲ್ಲ ಅದಕ್ಕ ಇಲ್ಲ ಬಿಡಪ್ಪ, ನಮ್ಮ ಸ್ನೇಹಿತರಿದ್ದಂತೆ, ನಮ್ಮ ಅಣ್ಣ ಇದ್ದಂತೆ, ತಮ್ಮ ಇದ್ದಂತೆ ಅನ್ನಂತ ಒಂದು ಒಳ್ಳೆ ಸಣ್ಣ ಹುಡುಗರನ್ನ ಮನಸ್ಸಿದ್ದಂತ ಒಬ್ಬ ವ್ಯಕ್ತಿ ಶ್ರೀನಾಥ್ ಅವರು. ಅವ್ರು ಯಾವತ್ತೂ ಕೂಡ ಈ ಭಾಗದಲ್ಲಿ ಪಕ್ಷಕ್ಕಿಂತ ವ್ಯಕ್ತಿಯನ್ನು ಬೆಳೆಸ್ಕೊಂತ ಬಂದಾರ. ಯಾರೇ ವ್ಯಕ್ತಿಗಳಿಗೆ ಒಳ್ಳೆಯದನ್ನು ಮಾಡೋ ಮಾಡ್ತಿರೋ ಕಾರಣ ಇವತ್ತು ಅರವತ್ತು ವರ್ಷಗಳು ಆಗ್ತಾ ಇದ್ರೆ ಕೂಡ ಇಷ್ಟು ಮಂದಿ ಸೇರಿ ಅವರೊಂದು ಸಂಭ್ರಮವನ್ನು ಮಾಡಂತ ಕೆಲಸ, ಒಂದು ಷಷ್ಠಿ ಪೂರ್ತಿಯನ್ನು ಕಾರ್ಯಕ್ರಮ ಮಾಡಂತ ಕೆಲಸ ಮಾಡ್ತಾ ಇದ್ದಾರೆ. ಅಂದ್ರೆ ನನಗೇನಂದ್ರೆ ಆ ತಾಯಿ ಸಂಜೀವಮ್ಮ, ಸಂಧ್ಯಮ್ಮ, ಇವತ್ತು ನಾನು ಶ್ರೀನಾಥ್ ಅವ್ರು ನೋಡ್ತಿದ್ರೆ ನನಗೆ ನಂಗೇನು ಕಾಣ್ತಾ ಇಲ್ಲ, ಅರವತ್ತು ವರ್ಷ ನಂಗೇನು ಕಾಣ್ತಾ ಇಲ್ಲ. ಮತ್ತೆ ತಪ್ಪು ತಿಳ್ಕೊಬಾರ್ದು, ಅದು ನೋಡಿದ್ರೆ ಇನ್ನೊಬ್ರುಗಳ ಯಾರೋ ಲಗ್ನ ಆಗ್ಬೇಕಂತ ತಿಳ್ಕೊಂತಾರೆ.
ಬಹಳ ಮಂದಿ ಹುಡುಗಿಯರಿಗೆ ಆಗ್ತದೆ ಜೀವ. ಸಂಜೆ ಏನಂತ ಗೊತ್ತಿಲ್ಲ. ಯಾಕಂದ್ರೆ ಇವತ್ತಿನ ಸಕಲ ಕಲ್ಲ ಒಲವ ಅಂತ ನೋಡ್ರಿ, ಆ ಶ್ರೀನಾಥ್ ಅವ್ರ ಕೂಡ ಸಕಲ ಕಲ ಒಲವ ಇದ್ದಂತೆ. ಇವತ್ತಿನ ಕೂಡ ಅದೇನು ನನಗೇನು ಅರವತ್ತು ವರ್ಷ ಆದಂಗೆ ಏನು ಕಾಣ್ತಾ ಇಲ್ಲ, ಸಣ್ಣ ಹುಡುಗಿದ್ದಂಗೆ ಇದ್ದಾನ, ಒಳ್ಳೆ ಒಳ್ಳೆ ಮನಸ್ಸಿದ್ದಂತ ವ್ಯಕ್ತಿ ಇದ್ದಾನ, ಎಲ್ಲರಿಗೂ ಎಲ್ಲಾ ಜಾತಿಯ ಜನರಿಗೆ ಬೇಕಾದಂತ ಒಬ್ಬ ಮನುಷ್ಯ ಇದ್ದಾನ. ಒಂದು ಒಳ್ಳೆ ತಂದೆಯವರ ಹೊಟ್ಟೆಯಲ್ಲಿ ಒಬ್ಬ ಒಳ್ಳೆ ವ್ಯಕ್ತಿ ಇವತ್ತು ಶ್ರೀನಾಥ್ ಅವರನ್ನು ಆ ಪಡ್ಕೊಂಡಿದ್ದಾನ. ಹಂಗಾಗಿ ಇವತ್ತು ಷಷ್ಠಪೂರ್ತಿ ಕಾರ್ಯಕ್ರಮದಲ್ಲಿ ಇವತ್ತು ಬಹಳಷ್ಟು ಮಂದಿ ಗಣ್ಯರು ಕೂಡ ಬಂದು ಹೋಗಿದಾರ. ನಾನು ಇನ್ನೂ ಬಹಳಷ್ಟು ಮಾತಾಡ್ಬೇಕಂದ್ರೆ ಗಲ್ಬಿದಲ್ಲಿ ಏನು ಅರ್ಥ ಆಗಲ್ಲ. ಹಂಗಾಗಿ ಇವತ್ತು ಅವ್ರಿಗೆ ಒಳ್ಳೇದನ್ನಾಗ್ಲಿ. ಆ ತಾಯಿ ಅವ್ರ ಎಸ್ ಆರ್ ಜಿ ಕುಟುಂಬ ಅಂದ ತಕ್ಷಣ ಬಹಳಷ್ಟು ದೊಡ್ಡ ಕುಟುಂಬ. ಯಾವ ರೀತಿಯಲ್ಲಿ ಆ ಕೌರವದ ಕುಟುಂಬ ಇರ್ತದನೋ ಆ ಕೌರವ ಕುಟುಂಬ ಇದ್ದಂತೆ ನೂರ ಒಂದು ಜನ ಮಕ್ಕಳು. ಆ ರೀತಿ ಆ ಕೌರವ ಕುಟುಂಬಕ್ಕೆ ನೂರ ಒಂದು ಜನ ಜನರು ಮಕ್ಕಳಿದ್ದಂತೆ ಅವರು ಅಷ್ಟೊಂದು ದೊಡ್ಡ ಕುಟುಂಬ. ಹಂಗಾಗಿ ಅವರು ಧರ್ಮವನ್ನು ಪಾಲಿಸಿದಾರ, ಒಳ್ಳೆಯದನ್ನು ಪಾಲಿಸಿದಾರ, ಸತ್ಯದ ಮಾರ್ಗದಲ್ಲಿ ನಡೆದಿದಾರ. ಭಗವಂತ ಅವ್ರು ಯಾವತ್ತಿದ್ರು ಕೂಡ ನೋಡಿ, ನಾವು ಯಾವತ್ತಿದ್ರು ಕೂಡ ಎಚ್ ಆರ್ ಜಿ ಕುಟುಂಬ ಅಂದ ತಕ್ಷಣನೇ ಎಲ್ಲ ಜಾತಿ ಜನರು ಬರ್ತೀವಿ. ಯಾಕಂದ್ರೆ ಅವ್ರು ಯಾವ್ದು ಮನುಷ್ಯನ ಕಲ್ಮಶ ಇಲ್ಲದಕ್ಕೋಸ್ಕರವಾಗಿ ಒಳ್ಳೇದನ್ನ ಬಯಸಿರೋ ಕಾರಣ ಅವ್ರು ಎಲ್ಲರೂ ಕೂಡ ಇವತ್ತು ನಾವೆಲ್ಲರೂ ಕೂಡ ಮೆಚ್ಚಂತ ಒಬ್ಬ ಜನನಾಯಕಿದ್ದಾನ. ಭಗವಂತನಲ್ಲಿ ಪ್ರಾರ್ಥನೆ ಮಾಡೋದಿಷ್ಟೇ, ಭಗವಂತ ಶ್ರೀನಾಥ್ ಅಣ್ಣನವರು ಈ ಎರಡ್ ಸಾವಿರದ ಏನ್ ಇಪ್ಪತ್ತೆಂಟಿಗೆ ಏನ್ ಚುನಾವಣೆ ಬರ್ತಾವೋ ಆ ಇಪ್ಪತ್ತೆಂಟು ಚುನಾವಣೆಗೆ ಇವತ್ತು ಅರವತ್ತು ವರ್ಷ ಆಗಿದೆ. ಇಪ್ಪತ್ತೆಂಟಿಗೆ ಎಷ್ಟು ವರ್ಷ ಆಗುತ್ತೆ? ಅರವತ್ಮೂರು ಆಗ್ತದೆ. ಅರವತ್ಮೂರಲ್ಲಾಗ್ಲಿ ಎಂ ಎಲ್ ಆಗ್ಲಿ, ಎಂ ಎಲ್ ಆಗಿ ಅವ್ರ ತಂದೆಯವರ ಆಸೆ ಅಂದ್ರೆ ಮಂತ್ರಿ ಆಗ್ಬೇಕಂದ್ರೆ ಭಗವಂತ ಅವಕಾಶ ಕೊಟ್ಟರೆ ಅವ್ರ ಮಂತ್ರಿ ಕೂಡ ಆಗ್ಲಿ. ನಮ್ದು ಸದಾಕಾಲ ಹಿಂದುಳಿದಂತ ಜನಾಂಗದವರು ಮುಂದುಳಿದಂತ ಜನಾಂಗದೆಲ್ಲರೂ ಕೂಡ ಎಸ್ ಜಿ ರಾಮುಲು ಕುಟುಂಬದ ಜೊತೆ ನಾವು ಇರ್ತೀವಿ ಅನ್ನಂತ ಮಾತನ್ನು ಹೇಳ್ತಾ ಜನಾರ್ದನ್ ರೆಡ್ಡಿ ಪರವಾಗಿ ನನ್ನ ವೈಯಕ್ತಿಕವಾಗಿ ಅವರು ಶಾಸಕರು ಕೂಡ ಬಂದು ಮಾತಾಡ್ತೀನಿ ಅಂತ ಹೇಳಿದಾರ. ಅವ್ರ ಪರವಾಗಿ ಕೂಡ ಅವ್ರಿಗೆ ಭಗವಂತ ಒಳ್ಳೆ ಆರೋಗ್ಯವನ್ನು ಕೊಡ್ಬೇಕು. ಬಹುಶಃ ಅವ್ರ ಆರೋಗ್ಯದಲ್ಲಿ ಏನು ತೊಂದರೆ ಇಲ್ಲ, ಸಣ್ಣ ಹುಡುಗಿದ್ದಂತ ಅಡ್ಡಾಡ್ತಾನೆ ಅಂದ್ರೆ ಒಂದೇನಂದ್ರೆ ರಾತ್ರಿ ಬಹಳಷ್ಟು ನಿದ್ದೆ ಕೆಡ್ತ ನಿದ್ದೆ ಕೆಡ್ತಾನೆ. ನಾನು ಇವಾಗ ಸುಧಾರಣೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಹಂಗಾಗಿ ಅವ್ರಿಗೆ ಭಗವಂತ ಎಲ್ಲವನ್ನೂ ಕೂಡ ಕೊಡ್ಲಿ. ಭಗವಂತ ಎಷ್ಟು ಕೊಡ್ಬೇಕಂದ್ರಗಿನ ಅವ್ರು ಒಳ್ಳೆಯ ತನಕ ಭಗವಂತ ಅಷ್ಟೊಂದು ಕೊಟ್ಟು ಭಗವಂತ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಐಕನ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ನಿಮ್ಮ ಭೇಟಿ ಮುಂದಿನ ವರದಿಯೊಂದಿಗೆ. ನೋಡ್ತಾ ಇರಿ ಕನಸು ನ್ಯೂಸ್ ಗಂಗಾವತಿ.